ಮಂಡ್ಯದಲ್ಲಿ ಜನರ ನಿದ್ದೆಗೆಡಿಸಿದಂತ ಚಿರತೆ ಕೊನೆಗೂ ಸೆರೆ ಆಗಿದೆ. ಬೋನು ಇಟ್ಟು ಚಿರತೆಯನ್ನ ಸೆರೆ ಹಿಡಿದಂತ ಅರಣ್ಯ ಇಲಾಖೆ ಸಿಬ್ಬಂದಿ. ದೊಡ್ಡ ಹೊಸಗಾವಿ ಗ್ರಾಮದಲ್ಲಿ ಆತಂಕ ಮೂಡಿಸಿದಂತ ಚಿರತೆಯ ಓಡಾಟ. ಆದ್ರೀಗ ಚಿರತೆಯನ್ನ ಬೋನ್ ಇಟ್ಟು ಸೆರೆ ಹಿಡಿದಿದ್ದಾರೆ ಅರಣ್ಯ ಇಲಾಖೆಯ ಸಿಬ್ಬಂದಿ. ಹೀಗಾಗಿ ಜನರೀಗ ನಿಟ್ಟುಸಿರು ಬಿಟ್ಟಿದ್ದಾರೆ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ದೊಡ್ಡ ಹೊಸಗಾವಿ ಚೆನ್ನಮ್ಮ ಶಿವನಂಜಯ್ಯ ಎಂಬುವರ ಜಮೀನಿನಲ್ಲಿ ಬೋನನ್ನ ಇಟ್ಟಿದ್ರು. ವಾರದಿಂದ ಉಪಟಳ ನೀಡ್ತಾ ಇದ್ದಂತ ಚಿರತೆ ಹಲವು ಜಾನುವಾರುಗಳನ್ನ ಬಲಿ ತೆಗೆದುಕೊಂಡಿತ್ತು. ಹೀಗಾಗಿ ಬೋನನ್ನ ಇಟ್ಟು ಅರಣ್ಯ ಇಲಾಖೆ ಸಿಬ್ಬಂದಿ ಕೊನೆಗೂ ಚಿರತೆ ಸೆರೆ ಹಿಡಿದಿದ್ದಾರೆ. ಚಿರತೆ ಸೆರೆ ಸಿಕ್ಕ ಸಂದರ್ಭದಲ್ಲಿ ಚಿರತೆ ನೋಡೋದಕ್ಕೆ ಅಂತ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಅಲ್ಲಿ ಬಂದಿದ್ದಾರೆ. ಜನರೀಗ ನಿಟ್ಟುಸಿರು ಬಿಟ್ಟಿದ್ದಾರೆ ಚಿರತೆ ಸೆರೆ ಹಿಡಿದಿರೋದ್ರಿಂದ.
ಎತ್ಕೊಳ್ಳೋ ಮಾಡಿ ಸುಂದ್ರಲ್ಲ.
ಶಂಕರಣ್ಣ, ಅಣ್ಣ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾರೋ.
ಎಲ್ಲ
ಇಲ್ಲಿ ಬಾ, ಇಲ್ಲಿ ಬಾರೋ.
ಎತ್ಕೊಳ್ಳೋ ಮಾಡಿ ಸುಂದ್ರಲ್ಲ.
ಶಂಕರಣ್ಣ.